ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಈಗಾಗಲೇ ನಿಮಗೆ ಗೊತ್ತಿರುವಂತೆ ಭಾರತದ ದೇಶದ ಶ್ರೀಮಂತ ಮುಖ್ಯಮಂತ್ರಿಗಳ ಪಟ್ಟಿಯಲ್ಲಿ ಮೂರನೇ ಸ್ಥಾನದಲ್ಲಿದ್ದಾರೆ ನಮ್ಮ ಸಿದ್ದರಾಮಯ್ಯನವರು. ಮುಖ್ಯಮಂತ್ರಿಗಳಾದ ನಮ್ಮ ಸಿದ್ದರಾಮಯ್ಯನವರು ಈಗಾಗಲೇ ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಿದ್ದಾರೆ ಭಾರತ ದೇಶದಲ್ಲಿ, ಅದು ಅವರ ಮಾಡಿದ ಹಗರಣಗಳಿಗೆ. ಸೊ ಇಂತಹವರ ಹೆಸರನ್ನ ಐತಿಹಾಸಿಕ ಹಿನ್ನೆಲೆ ಇರ್ತಕ್ಕಂಥ ಮೈಸೂರಿನ ಪ್ರಿನ್ಸಸ್ ರಸ್ತೆಗೆ ಸಿದ್ದರಾಮಯ್ಯನವರ ಹೆಸರನ್ನ ಇಡಬೇಕು ಅಂತ ಏನು ಹೋರಾಟ ನಡೀತಾ ಇತ್ತಲ್ಲ, ಇದಕ್ಕೆ ತೆರೆ ಬಿದ್ದಿದೆ. ಯಾಕೆ ಅಂತಂದ್ರೆ ಸ್ವತಃ ಸಿದ್ದರಾಮಯ್ಯನವರೇ ಹೇಳಿದ್ದಾರೆ ಆ ಪ್ರಿನ್ಸಸ್ ರಸ್ತೆಗೆ ತಮ್ಮ ಹೆಸರು ಬೇಡ ಅಂತ. ಇದಕ್ಕೆ ಈ ಮೈಸೂರು ಎಂಪಿಗಳಾದ ಮತ್ತು ಮಹಾರಾಜರಾದ Yaduveer Wadiyar ಏನು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ನೀವೇ ನೋಡಿ.
ಪ್ರಿನ್ಸಸ್ ರಸ್ತೆ ವಿಚಾರವಾಗಿ ಸಾಕಷ್ಟು ಹೋರಾಟ ಮಾಡಿದ್ರು ಸರ್ ಬಿಜೆಪಿ. ತಾವು ಹೇಳಿದ್ರಿ, ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ ಸ್ವತಃ ಬೇಡ, ನನ್ನ ಹೆಸರು ಇರೋದು ಅದು ಬೇಡ ಹಿಂಗ್.
ಅದು ನಾವು ಯಾರು ಎಲ್ಲರೂ ಸ್ವಾಗತ ಮಾಡ್ತೀವಿ. ನಾವು ಹೇಳಿದೀವಿ, ಸಿದ್ದರಾಮಯ್ಯ ಅವರ ಹೆಸರು ರೋಡ್ಗೆ ಇರೋದು ಇಲ್ಲೋ ವಿಚಾರದಲ್ಲಿ ನಮಗೇನು ಸಮಸ್ಯೆ ಇಲ್ಲ. ಬೇರೆ ರೋಡನ್ನು ಗುರುತಿಸಿ ಅವ್ರು ಇಟ್ಕೊಳ್ಳಿ. ಈ ಒಂದು ರೋಡಲ್ಲಿ ಒಂದು ಪಾರಂಪರೆ ಇದೆ, ಒಂದು ಲೆಗಸಿ ಇದೆ, ಮತ್ತೆ ಒಂದು ಆ, ಏನು ಕೊಡುಗೆನೂ ಸಹ ಇದೆ ಪ್ರಿನ್ಸೆಸ್ ಕೃಷ್ಣಾಜಮಣ್ಣಿ ಅವರ ಹೆಸರಿನಲ್ಲಿ. ಈ ಎಲ್ಲ ಒಂದು ನಡೆ ಇದು ಅವರು ಸೂಕ್ತ ನಿರ್ಧಾರ ತಗೊಂಡಿದ್ದಾರೆ ಅಂತ ನಮ್ಮೆಲ್ಲರಿಗೂ ಸಂತೋಷದ ವಿಷಯ. ಇದೆಲ್ಲನೂ ಕೂಡ ಸ್ವಾಗತ ಮಾಡ್ತೀವಿ. ಇಲ್ಲಿಗೆ ಅದು ಅಂತ್ಯ ಆದರೆ ನಮಗೂ ಕೂಡ ಸಂತೋಷ.